ಎಲ್ಲರೂ ಹೆಂಗಿದ್ದೀರಾ ಸ್ನೇಹಿತರೆ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಂಬೆಳಗ್ಗೆ ಏನಪ್ಪ ಇದು ಬಿರು ಬಿಸಿಲಿನಲ್ಲಿ ಅಂದರೆ ಸ್ನೇಹಿತರೆ, ನಾನು ಇವತ್ತು ಮಧ್ಯಾಹ್ನ 12:30 ಗಂಟೆ ಆಗಿದೆ, ಗೊರವನಹಳ್ಳಿ ಮಹಾಲಕ್ಷ್ಮೀ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಹುದಿನಗಳ ಆಸೆ ಇವತ್ತು ಈಡೇರ್ತಾ ಇದೆ. ದೇವಿ ದರ್ಶನ ಮಾಡಬೇಕು ಅಂತ ಬಹು ವರ್ಷಗಳ, ದಿನಗಳು ಅಂತ ಅಲ್ಲ, ವರ್ಷಗಳ ಆಸೆ ಇತ್ತು ದೇವಿ ದರ್ಶನ ಮಾಡ್ಕೋಬೇಕು ಅಂತ. ಇವತ್ತು ಆ ಟೈಮ್ ಕೂಡಿ ಬಂತು. ನಾವು ಬೆಳಗ್ಗೆನೆ 6:30ಗೆ ಬಿಟ್ಟಿದ್ದೆ ರಾಣೆಬೆನ್ನೂರಿಗೆ. ಇಲ್ಲಿ 12:30ಗೆ ಗೊರವನಹಳ್ಳಿಗೆ ತಲುಪಿದ್ವಿ ಸ್ನೇಹಿತರೆ. ಈಗ ದೇವಸ್ಥಾನದ ದೇವರ ಮಹಾಲಕ್ಷ್ಮೀ ದೇವಿಯ ದರ್ಶನ ಮಾಡ್ಕೊಂಬರೋಣ. ಇವತ್ತು ಶನಿವಾರ ಅಷ್ಟು ರಶ್ ಇಲ್ಲ, ನಿನ್ನೆ ಶುಕ್ರವಾರ ತುಂಬ ರಶ್ ಇತ್ತಂತೆ. ದೇವಿಗೆ ಮಡ್ಲಕ್ಕಿ ಕೊಟ್ಟು ದೇವಿ ದರ್ಶನ ಮಾಡ್ಕೊಂಬರೋಣ ಸ್ನೇಹಿತರೆ. ವಿಡಿಯೋ ನೋಡೋಣ, ವಿಡಿಯೋ ಒಳಗೆ ಅಲಾವ್ ಇದೆಯೋ ಇಲ್ಲೋ ಗೊತ್ತಿಲ್ಲ ಸ್ನೇಹಿತರೆ. ಖಂಡಿತ ನಿಮಗೂ ಕೂಡ ಮಹಾಲಕ್ಷ್ಮೀ ದೇವಿ ಆಶೀರ್ವಾದ ತಗೊಳ್ಳಿ. ಅಷ್ಟೇನು ರಶ್ ಇಲ್ಲ. ಇವಾಗ ನೋಡಿ ದೇವಸ್ಥಾನ ಮುಂದ್ಗಡೆ ಹಾದು ಹೋಗಿ ನಾವು ಧರ್ಮ ದರ್ಶನಕ್ಕೆ ಹೋಗೋಣ. ಇದೇ ನೋಡಿ ಸ್ನೇಹಿತರೆ ಮಹಾಲಕ್ಷ್ಮಿ ದೇವಸ್ಥಾನ ಗೊರವನಹಳ್ಳಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಹೋಗಿ ಪಟ್ನ ಹೋಗೊಂದು ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಸ್ನೇಹಿತರೆ. ಮಧ್ಯಾಹ್ನ ಬಿರು ಬಿಸಿಲು ಆಗಿರೋದ್ರಿಂದ ವಿಡಿಯೋ ಅಷ್ಟು ಚೆನ್ನಾಗಿ ಬಂದಿಲ್ಲ ಸ್ನೇಹಿತರೆ. ಈಗ ಧರ್ಮ ದರ್ಶನಕ್ಕೆ ಹೋಗೋಣ. ಇಲ್ಲಿ ನೋಡಿ ಧರ್ಮ ದರ್ಶನಕ್ಕೆ ದಾರಿ ಅಂತ ಇದೆ. ಅಷ್ಟಕೊಂಡ ಏನು ರಶ್ ಇಲ್ಲ. ಪಾಳೆ ಹಚ್ಕೊಂಡು ನಾವು ದೇವಿ ದರ್ಶನ ಮಾಡ್ಕೊಂಬರೋಣ. ಇಲ್ಲೇ ನೋಡಿ ದೇವಸ್ಥಾನ ಹಿಂದ್ಗಡೆ ಇದು ಆದಿಶಕ್ತಿ ದೇವಿ ಗುಡಿ. ಇಲ್ಲಿ ಒಂದು ಸಣ್ಣ ಸಣ್ಣ ಗುಡಿ ಇದೆ ಮಹಾಲಕ್ಷ್ಮಿ ಟೆಂಪಲ್ ಹಿಂದೆ. ಆಮೇಲೆ ದೇವಿ ದರ್ಶನಕ್ಕೆ ಬರೋಣ. ಆದರೂ ಇವತ್ತು ಶನಿವಾರ ಇರೋದ್ರಿಂದ ಫುಲ್ ರಶ್ ಇಲ್ಲ, ತುಂಬ ರಶ್ ಇರತ್ತಂತೆ. ನನ್ನ ಬಹು ವರ್ಷಗಳ ದೇವಿ ದರ್ಶನ ಆಸೆ ಈಡೇರ್ತಾ ಇದೆ ಸ್ನೇಹಿತರೆ. ಇಲ್ಲಿ ಒಂದು 10-15 ಜನ ಇದೆ ನೋಡಿ. ದೇವಿ ದರ್ಶನ ಪಡ್ಕೊಳ್ಳಿ ಸ್ನೇಹಿತರೆ. ಒಳಗೆ ಫೋನ್ ಅಲಾವ್ ಇಲ್ಲ, ಹಿಂಗಾಗಿ ಮಹಾಲಕ್ಷ್ಮೀ ದೇವಿ ಇಲ್ಲೇ ದರ್ಶನ ಮಾಡಿ. ಒಳಗೆ ಫೋನು ಅಲಾವ್ ಇಲ್ಲ, ಹಿಂಗಾಗಿ ನಾವು ಕೂಡ ದರ್ಶನ ಮಾಡ್ಕೊಂಬರೋಣ. ಇಲ್ಲಿ ನೋಡಿ, ಇಲ್ಲಿ ದೇವಸ್ಥಾನ ಎದುರಿಗೆ ನವಗ್ರಹ ದೇವರ ಇಲ್ಲೂ ಕೂಡ ದರ್ಶನ ಮಾಡ್ಕೊಂಬರೋಣ. ಈ ಕಡೆಗೆ ಆಂಜನೇಯ, ಶನಿವಾರ ಅಲ್ಲ ಇವತ್ತು, ಆಂಜನೇಯ ಸ್ವಾಮಿ ದರ್ಶನನೂ ಕೂಡ ಮಾಡ್ಕೊಂಬರೋಣ ಸ್ನೇಹಿತರೆ. ಚೆನ್ನಾಗಿ ಮಾಡಿದ್ದಾರೆ ಆಂಜನೇಯನ ಅಲಂಕಾರನ.
ಇಲ್ಲಿ ನೋಡಿ, ದೇವಸ್ಥಾನ ಎದುರಿಗೆ ಎರಡು ಗಿಡ ಇದಾವಲ್ಲ, ಅಲ್ಲೇ ಹರಕೆಯಾಗಿ ಒಂದು ಬ್ಲೌಸ್ ಪೀಸು, ದಾರ, ಬಳೆನ ನಮ್ಮ ಹರಕೆಗಳನ್ನು ಹೇಳಿ ಅಲ್ಲಿ ಕಟ್ಟಿಬಿಟ್ರೆ ಹರಕೆ ಈಡೇರ್ತಾವಂತೆ ಸ್ನೇಹಿತರೆ. ಹಿಂಗಾಗಿ ತುಂಬ ಅದು ಹರಕೆ ಗಿಡ ಎರಡು ಎರಡು ಇದ್ದಾವೆ. ಅಲ್ಲೂ ಒಂದಿದೆ, ಇಲ್ಲಿ ಮುಂದೊಂದು ಬರತ್ತೆ ಗಿಡ. ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನನೂ ಅಲ್ಲೂ ದರ್ಶನ ಮಾಡ್ಕೊಂಡ್ವಿ. ಅಲ್ಲಿ ಫೋನ್ ಅಲಾವ್ ಇಲ್ಲ ಸ್ನೇಹಿತರೆ, ಹಿಂಗಾಗಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ರಂಗನಾಥ ಸ್ವಾಮಿ ಕೂಡ ದೇವಸ್ಥಾನ, ಮಲಗಿರುವಂಥ ರಂಗನಾಥ ಸ್ವಾಮಿ ತುಂಬ ಚೆನ್ನಾಗಿದೆ. ಬಂದರೆ ಖಂಡಿತ ನೋಡ್ಕೊಂಡು ಹೋಗಿ, ಮಹಾಲಕ್ಷ್ಮೀ ದೇವಿ ಅನುಗ್ರಹ ಮಾಡ್ಕೋರಿ. ಇವಾಗ ಎಲ್ಲವೂ ದರ್ಶನ ಆಯಿತು ಸ್ನೇಹಿತರೆ. ಇವಾಗ ನಾವು ರಾಣೆಬೆನ್ನೂರು ಕಡೆ ಹೊರಡ್ತಾ ಇದ್ದೀವಿ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು. ಮುಂದಿನ ಲಾಗ್ನಲ್ಲಿ ಸಿಗೋಣ.